ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಹಾಯ್ ಆ್ಯಂಡ್ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಇಲ್ಲ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ದರೆ ದಯವಿಟ್ಟು ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಸಪೋರ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಈಗ ಸ್ವಲ್ಪ ಸ್ವಲ್ಪ ಹೊರಗಡೆ ಹೋದರೆ ಮೊಬೈಲ್ ಹಿಡಿಲಿಕ್ಕೆ ಅಷ್ಟೊಂದು ಕೂಡ ನನಗೆ ಮುಜುಗರ ಆದರೂ ಕೂಡ ಸ್ವಲ್ಪ ಟ್ರೈ ಮಾಡ್ತೇನೆ ಮೊಬೈಲ್ ಹಿಡಿಲಿಕ್ಕೆ. ಸೊ ನೀವು ಕೂಡ ಹೆಚ್ಚು ಸಪೋರ್ಟ್ ಮಾಡಿದಷ್ಟು ಕೂಡ ನನಗೆ ಸ್ವಲ್ಪ ಧೈರ್ಯ ಬರ್ಬೋದು, ಸ್ಫೂರ್ತಿ ಆಗ್ಬೋದು ಅಂತಲೇ ಹೇಳ್ತೇನೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ಸಂಡೇ ವ್ಲಾಗನ್ನು ನಾನು ಅಮ್ಮನ ಮನೆಯಲ್ಲೇ ಶುರು ಮಾಡ್ತಾ ಇದ್ದೇನೆ. ಸೊ ಸಂಡೇ ಸ್ಪೆಷಲ್ ಏನಂದರೆ ಮೀನು. ನಮ್ಮೆಲ್ರಿಗೂ ಚಿಕನ್ನು ಇದಕ್ಕಿಂತ ನಮಗೆ ಮೀನು ತುಂಬ ಇಷ್ಟ. ಸೊ ಹಾಗೆ ಮೀನು ತಂದಿದ್ದಾರೆ. ಮೀನು ಇದು ಅಂಬರಿಕೆ ಆಯಿತಾ. ಇದು ಮೀನು ತುಂಬಾ ಮುಳ್ಳು ಮೀನು, ಇದಕ್ಕೆ ಇನ್ನೇನು ಹೆಸರಿದೆ ಅಂತ ಗೊತ್ತಿಲ್ಲ. ಸೊ ಇದು ಮುಳ್ಳು ಮೀನು ಮಕ್ಕಳಿಗೆ ತುಂಬ ಕಷ್ಟ. ಸಾರು ಮೀನು ರುಚಿಯಿದೆ, ಸಾರು ಕೂಡ ರುಚಿಯಾಗಿದೆ. ನನಗೆ ಸ್ವಲ್ಪ ಕಿರಿಕಿರಿ ಅನ್ಬೋದು ತಿನ್ನುವಾಗ. ಹಾಗೆಯೇ ಇದು ಮಕ್ಕಳಿಗೆ ಮಾತ್ರ ತಿನ್ನಲಿಕ್ಕೆ ಕಷ್ಟ. ಇನ್ನೊಂದು ಫ್ರೈ ಮಾಡಿದರೆ, ರೋಸ್ಟಾಗಿ ಮಾಡಿದರೆ ಮಕ್ಕಳು ತಿನ್ಬೋದು, ಅಂದರೆ ಚಕ್ಕುಲಿಯಾಗಿ ಆಗ್ತದೆ. ಮೀನು ತೆಗೆದುಕೊಳ್ಳುವಾಗ ಹೀಗೆ ನೋಡ್ತಾರೆ, ಹೀಗೆ ಕೆಂಪಗಿದ್ದರೆ ಮಾತ್ರ ಮೀನು ಫ್ರೆಶ್ ಆಗಿದೆ ಅಂತ ಅರ್ಥ. ಈಗ ಒಂದೊಂದು ಸಾರಿ ಮೀನು ಕೂಡ ಒಳ್ಳೆಯದಾಗಿದ್ದರೂ ಕೂಡ ಮೀನು ಒಳ್ಳೆಯದಿರೋದಿಲ್ಲ. ಈಗ ಸೆಕೆ ಸಮಯ ಆಗಿರೋ ಕಾರಣ ಮೀನು ಎಷ್ಟೇ ಫ್ರೆಶ್ ಇದ್ದರೂ ಕೂಡ ಒಂದೊಂದು ಸಾರಿ ರುಚಿಯೇ ಬರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ಮೀನು ಸಾರು ಮಾಡ್ತಾರೆ ಏನೋ ಗೊತ್ತಿಲ್ಲ ಅಮ್ಮ. ಹಾಗೆ ಇದು ಮಳವಿ ತಂದಿದ್ದಾರೆ, ಅಂದರೆ ಮರವಾಯಿ ತಂದಿದ್ದಾರೆ. ಇದು ದೊಡ್ಡ ದೊಡ್ಡದು, ನನಗೆ ತುಂಬ ತುಂಬಾ ಇಷ್ಟ ಅಂದರೆ ಇದು ಇದು ಹಾಗೆ ಚಿಕ್ಕ ಚಿಕ್ಕದು ನನಗೆ ಅಷ್ಟೊಂದು ಆಗೋದಿಲ್ಲ, ದೊಡ್ಡದಂದರೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಇದಿದೆ ಅಮ್ಮ ಸುಕ್ಕ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಅದ್ರ ಜೊತೆಲಿ ಇವತ್ತು ಸಂಡೇ ಸಂತೆಗೆ ಹೋಗ್ತಾ ಇದ್ದೀವಿ. ಈ ಸಂತೆಯಲ್ಲಿ ಏನೆಲ್ಲ ತೆಗಿತೇವೆ, ಅಲ್ಲಿ ಬೆಳೆದಂಥ ತರಕಾರಿ, ಅವರ ಮನೆಯಲ್ಲಿ ಬೆಳೆದಂಥ ತರಕಾರಿ ಹೇಗೆಲ್ಲ ಕೊಡ್ತಾರೆ ಅನ್ನೋದು ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಅದ್ರ ಜೊತೆಗೆ ನಾನು ಸ್ಯಾಟರ್ಡೆ ಮನೆಗೆ ಬಂದೆಲ್ಲ, ಅಮ್ಮನ ಮನೆಗೆ ಬಂದಿರೋ ಕಾರಣ ನಂದು ಸ್ವಲ್ಪ ಅಮ್ಮನ ಮನೆದು ಮಳೆಗಾಲ ಬರುವಾಗೆಲ್ಲ ಹಾಳಾಗ್ತದೆ, ನೀರೆಲ್ಲ ಒಳಗಡೆ ಬೀಳ್ತವಲ್ಲ, ಕಷ್ಟ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ರಿಪೇರಿ ಮಾಡುವಾಗ ಅಮ್ಮಗೆ ಸ್ವಲ್ಪ ಸಹಾಯ ಆಗಲಿ ಕೆಲಸ ಮಾಡಲಿಕ್ಕೆ ಅಂತ ಬಂದದ್ದು. ನೋಡಿದರೆ ಸ್ಯಾಟರ್ಡೆ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಕೆಲಸಕ್ಕೆ ರಜೆ ಹಾಕಿದ್ದು ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಯಾಕೆ ಹೇಳಿದರೆ ಸಂಡೇ ತುಂಬಾ ಗಾಳಿ ಮಳೆ ಬಂದು ಕೆಲಸದವರು ಬರಲಿಲ್ಲ, ಹಾಗೆಯೇ ಮಳೆ ಕೂಡ ಬಂದು ಎಲ್ಲ ಮಾತಾಡೋದು. ಈಗ ಸಂಡೇ ಬರ್ತೇನೆ ಅಂತ ಹೇಳಿದರು, ಅದಕ್ಕೋಸ್ಕರ ನಾವು ಬೇಗ ಬೇಗನೆ ಅಡುಗೆ ಮಾಡಿ, ಅಮ್ಮ ಹೇಳಿದರು ಬೇಗನೆ ಅಡುಗೆ ಎಲ್ಲ ರೆಡಿ ಮಾಡಿ ಹೋಗುವ, ಸಂತೆಗೆ ಹೋಗ್ಬಿಟ್ಟು ಕೆಲವೊಂದಿಷ್ಟು ಅಮ್ಮನಿಗೆ ಸಾಮಾನುಗಳು ಬೇಕು ಮಳೆಗಾಲಕ್ಕೆ. ಸೊ ಹಾಗೆ ಮರವ ಏನಿತ್ತಲ್ಲ ತೆಗಿತಾಯಿದ್ರು. ಸೊ ಈ ಮರವ ಏನು ದೊಡ್ಡ ದೊಡ್ಡದೇನಿದ್ರಲ್ಲ ನಾವು ಕಟ್ ಮಾಡಿ ತೆಗಿಬೇಕು, ಅರ್ಧ ಭಾಗನ ತೆಗಿಬೇಕು, ಅರ್ಧ ಭಾಗದಲ್ಲಿ ಏನು ಮಾಂಸನ ತೆಗೆದುಕೊಂಡು ಹೀಗೆ ಮಾಡಿ ಹಾಕೋದ್ರಿಂದ ನಮಗೆ ಈಸಿ ಆಗ್ತದೆ ಅಂತಲೇ ಹೇಳ್ಬೋದು. ಇನ್ನೊಂದು ನೋಡ್ಬೋದು, ಇಲ್ಲಿ ಅಮ್ಮ ಕಟ್ ಮಾಡ್ತಾಯಿದ್ದಾರೆ, ಹೊರಗಡೆ ಕಟ್ ಮಾಡ್ತಾಯಿದ್ದಾರೆ ಆಯಿತಾ. ನಮ್ಮಲ್ಲೆಲ್ಲ ಹಾಗೆಯೇ ನನಗೆ ಕೂಡ ಈ ಥರದ ಲೈಫ್ ಇಷ್ಟ. ನನಗೆ ಹೊರಗಡೆ ಕಟ್ ಮಾಡುವಂಥದ್ದು, ಹೊರಗಡೆ ಊಟ ಮಾಡುವಂಥದ್ದು, ಒಂದು ರೀತಿ ಫ್ರೀ ಆಗಿರಬೇಕು, ಎಲ್ಲರೊಂದಿಗೆ ಬೆರೆತುಕೊಂಡಿರ್ಬೇಕು ಅನ್ನೋದು ತುಂಬ ಇಷ್ಟ. ಈಗೆಲ್ಲ ಇಲ್ಲ, ಜನರ ಒಂದು ಕರಾಳ ಮುಖ ಇರ್ತಾವಲ್ಲ, ಹಾಗೆ ಈಗ ಯಾರು ನನಗೆ ಗೌರವ ಕೊಡ್ತಾರೋ ಅವರೊಂದಿಗೆ ಮಾತ್ರ ನಾನು ಇಷ್ಟಪಡಲಿಕ್ಕೆ ಇಷ್ಟಪಡ್ತೇನೆ, ನನ್ನಷ್ಟಕ್ಕೆ ನಾನು ಇರ್ತೇನೆ ಈಗ. ಹಾಗೆಯೇ ನೋಡ್ಬೋದು, ಅದರದ್ದು ನೀರಿದೆ, ದಯವಿಟ್ಟು ಬಿಸಾಡಲಿಕ್ಕೆ ಹೋಗಬೇಡಿ. ಅದರದ್ದು ನೀರು ಬಿಸಾಡಿದ್ರಂದರೆ ಅದರದ್ದು ರುಚಿ ಹೋಗಿದೆ ಅಂತಲೇ ಅರ್ಥನೇ ಅರ್ಥನೇ.
ಹಾಗೆಯೇ ಇದೆಲ್ಲ ಇಟ್ಬಿಟ್ಟು ಅಮ್ಮ ನಾವು ಸಂತೆಗೆ ಹೋಗೋದು, ಬೇಗ ಬರಬೇಕು, ಯಾಕೆಂದರೆ ಕೆಲಸದವರು ಮತ್ತೆ ಬರ್ತಾರಂತ. ಹಾಗೆ ಅಮ್ಮ ಹೇಳಿದರು ಬೇಗ ಬರಬೇಕಂತ, ಯಾಕೆಂದರೆ ಕೆಲಸದವರು ಕೂಡ ಸಿಗೋದೇ ಇಲ್ಲ. ಹಾಗೆ ಸಂತೆಲಿ ಇದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು ನಾನು ಎಂಟ್ರಿ ಆಗಿದ್ದು ಸಂತೆಗೆ. ಹಾಗೆ ಅಮ್ಮ ಕೂಡ ಒಂದೆರಡು ಮೂರು ಬಾರಿ ಬಂದಿದ್ದಾರೆ ಅಷ್ಟೇ ಅಮ್ಮನ ಲೈಫಲ್ಲಿ. ಯಾಕೆಂದರೆ ನಮಗೆ ತಂದೆನೇ ಎಲ್ಲ ತಂದಾಕ್ತಾಯಿದ್ರು, ಅಮ್ಮ ಕೆಲಸ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಅಣ್ಣ ಜವಾಬ್ದಾರಿ ಬಂದಾಗ ಅಣ್ಣ ತೆಗೆದುಕೊಳ್ತಾಯಿದ್ರು. ಸೊ ಅಮ್ಮ ಈಗೀಗ ಏನಾದರೂ ಬೇಕಿದ್ದರೆ ಮಾತ್ರ ಅಮ್ಮ. ಇಲ್ಲಿ ನೋಡ್ಬೋದು ಎಲ್ಲ ಕೋಳಿ ಇದೆ ಆಯಿತಾ, ಮನೆಯಲ್ಲಿ ಎಲ್ಲ ಸಾಕಿದ ಕೋಳಿ, ಅದ್ರ ಜೊತೆಗೆ ಕೋಳಿ ಜೊತೆಗೆ ಬಾತುಕೋಳಿ ಕೂಡ ಇದೆ ಮಾರ್ರೆ. ಹಾಗೆ ಹಣ್ಣುಗಳು ನೋಡ್ಬೋದು ಇಲ್ಲಿ, ಹಣ್ಣುಗಳು ತುಂಬಾ. ಇದು ಫಸ್ಟ್ ಟೈಮ್ ಎಷ್ಟು ಸಂತೆ ನೋಡುವಾಗ ನನಗೆ ಶಾಕ್, ತುಂಬ ದೂರ ತನಕ ಇದ್ದದ್ದು. ಇಲ್ಲಿ ಒಣ ಮೀನುಗಳೆಲ್ಲ ಇತ್ತಾಯ್ತಾ, ಒಣ ಮೀನುಗಳು. ಹಾಗೆ ಅಲ್ಲಲ್ಲಿ ಅವರೆಲ್ಲ ಮನೆಯಲ್ಲೇ ಕಟ್ ಮಾಡಿ ಉಪ್ಪಾಕಿ ಇದು ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಯಾರೆಲ್ಲ ಏನೆಲ್ಲ ಇಟ್ಕೊಳ್ತಾರಲ್ಲ ಅವರೆಲ್ಲ ಅವರ ಮನೆಯಲ್ಲೇ ಬೆಳೆಸಿರ್ತಕ್ಕಂಥದ್ದು. ತುಂಬ ತುಂಬ ಹಾಕಿಕೊಂಡಿದ್ದಾರಲ್ಲ ಅದು ಎಲ್ಲ ಅವರು ಇನ್ನೊಂದು ತೆಗೆದುಕೊಂಡು ಬಂದು ಇಲ್ಲಿ ಮಾರುವಂಥ ಸಂತೆ ಸಂತೆಗೆ ಹೋಗಿ ಮಾರುವಂಥವ್ರು. ಇಲ್ಲಿ ಸ್ವಲ್ಪ ಸ್ವಲ್ಪ ಇಟ್ಕೊಳ್ಳುವವರು ಒಂಥರ ಅವರ ಮನೆಯಲ್ಲಿ. ಇಲ್ಲಿ ಮಡಿಕೆಗಳು ನೋಡ್ಬೋದು. ನನಗೆ ಕೂಡ ಮಡಿಕೆದೊಂದು ಕ್ಯಾಪ್ ಬೇಕಾದದ್ದು. ಇಲ್ಲಿ ಕಪ್ಪು ಮಡಿಕೆನ ಯಾವತ್ತೂ ನಾವು ತೆಗೆದುಕೊಳ್ಬಾರ್ದು. ಹಾಗೆಯೇ ಇಲ್ಲಿ ಎಷ್ಟೊಂದು ಸಂತೆಗಳು. ಆದಷ್ಟು ನಾನು ಮೊಬೈಲ್ನ ಕ್ಲೋಸ್ ಮಾಡಿಬಿಟ್ಟು ತೆಗಿತಾ ಇದ್ದೆ ಫೋಟೋನ ಆಯಿತಾ, ಕವರನ್ನು. ಸೊ ಏನು ಹೇಳಿದರೆ ಇನ್ನೊಂದು ಹೇಳಿದರೆ ನಾನು ಮೊಬೈಲ್ ಯಾಕೆ ಹಿಡಿದೆ ಹೇಳಿದರೆ ನನಗೆ ಇಲ್ಲಿ ಯಾರದು ನಮ್ಮ ಮನೆ ಹತ್ತಿರವೇ ಸಂತೆ, ಒಂದು ಸ್ವಲ್ಪ ಒಂದು ಕಿಲೋಮೀಟ್ರ್ ಅಷ್ಟೇ. ಆದರೆ ನನ್ನ ಪರಿಚಯ ಇಲ್ಲಿ ಯಾರಿಗಿಲ್ಲ ಅಂತ ಅನ್ಬೋದು. ಅಮ್ಮನನ್ನು ನೋಡಿ ನನ್ನನ್ನು ಹಿಡಿಬೋದು, ನಿಮ್ಮ ಮಗಳ ಅಂತ ಕೇಳ್ಬೋದು. ಯಾಕೆ ಹೇಳಿದರೆ ನಾನು ಅಮ್ಮ ನನಗೆ ಮನೆಯಲ್ಲೇ ಇರೋದು, ನಾವು ಆಚೆ ಈಚೆ ಎಲ್ಲಿ ನಮಗೆ ಬೆಳೆಸಲಿ ಹೋಗಿ ಕರ್ಕೊಂಡು ಹೋಗುವಂಥ ಆ ಥರ ಸೀನಿಲ್ಲ. ಇನ್ನೊಂದು ನನ್ನ ಚಿಕ್ಕ ಇರುವಾಗಲೇ ನನ್ನನ್ನು ಅಮ್ಮ ಏಯ್ತ್ ಏಯ್ತ್ನಿಂದ ನಾನು ಹೊರಗಡೆ ಅನ್ನವರದಲ್ಲೇ ಕಲ್ತಿರ್ತಕ್ಕಂಥ, ಹಾಗೆ ನನಗೆ ರಜೆಯಲ್ಲಿ ಮಾತ್ರ ಮನೆಗೆ ಬಂದಿರ್ತಕ್ಕಂಥದ್ದು. ಸೊ ಹಾಗೆ ನನಗೆ ಅಕ್ಕಪಕ್ಕ ಮಾತ್ರ ಅಷ್ಟೇ ಗೊತ್ತು, ಮತ್ತು ಬೇ ಬಾ ಎಲ್ಲ ನನಗೆ ಅಷ್ಟು ಟಚ್ ಇಲ್ಲ ಅಂತಲೇ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಟೊಮೊಟೊಗಳೆಲ್ಲ ತರಕಾರಿಗಳೆಲ್ಲ ಇದೆ. ಹಾಗೆ ಮೊಬೈಲ್ನೆಲ್ಲ ಹಿಡಿಬೋದು ಧಾರಾಳವಾಗಿ. ಇಲ್ಲಿ ನೋಡ್ಬೋದು ತೆಂಗಿನಕಾಯಿ ಎಲ್ಲ ಅಮ್ಮನಿಗೆ ಎಷ್ಟು ಕೇಳಿದರೆ ಹೇಳಿದರೆ ಟ್ವೆಂಟಿ ರುಪೀಸಿಗೆ ಕೇಳಿದರೆ ಆಯ್ತಾಯ್ತಾ ಅದು ತೆಂಗಿನಕಾಯಿ ಅಮ್ಮ ನೋಡ್ತಾ ಇರೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಇದು ಅವರ ಮನೆಯಲ್ಲೇ ಬೆಳೆದದ್ದನ್ನು ಅವರು ಮಾರುವಂಥದ್ದು. ಕೇಳ್ತಾ ತೆಗೆದುಕೊಳ್ಳಿ ತೆಗೆದುಕೊಳ್ಳಿ ಅಂದರೆ ಇನ್ನು ಕಡಿಮೆಗೆ ಕೊಡ್ತೇನೆ ಅಂತ ಹೇಳೋದಾಯ್ತು. ಅಲ್ಲಿ ಮೆಣಸು ಅಮ್ಮ ನೋಡೋದು. ಇಲ್ಲಿ ಅಮ್ಮ ಏನು ಮಾಡಿದರು ಅಂದರೆ ಮೆಣಸು ತೆಗೆದುಕೊಳ್ಳುವಾಗ ಕಟ್ ಮಾಡಿ ನೋಡಿದ್ರೆ ಆಯಿತಾ, ಅದರಲ್ಲಿ ಬೂಸ್ಟ್ ಆಗಿದೆ ಒಂದಂತ ನೋಡಿದ್ರು, ಇನ್ನೊಂದು ಅದರದ್ದು ಸ್ಮೆಲ್ ಕಟ್ ಮಾಡುವಾಗ ಗೊತ್ತಾಗ್ತದಂತೆ. ನನಗೆ ಗೊತ್ತಿರಲಿಲ್ಲ ಆಯಿತಾ, ಇದು ಅಮ್ಮನಿಂದ ಕಲ್ತುಕೊಂಡೆ. ಕೆಲವೊಂದಿಷ್ಟು ಹಾಗೇನಲ್ಲ, ನಾವು ಈಗಿನವರು ಅಮ್ಮಂದಿರ ಜೊತೆಲಿ ಇರಲಿಕ್ಕೆ ಇಷ್ಟಪಡೋದಿಲ್ಲ, ಅತ್ತೆಯಂದಿರ ಜೊತೆಲಿ ಇರಲಿಕ್ಕೆ ಇಷ್ಟಪಡೋದಿಲ್ಲ. ನಮಗೆ ಕೆಲವೊಂದಿಷ್ಟು ತಿಳುವಳಿಕೆ ಎಲ್ಲ ಬರಬೇಕು, ನಮಗೆ ಗೊತ್ತಾಗಬೇಕು, ನಮಗೆ ಜೀವನದಲ್ಲಿ ಹೇಗೆ ನಾವು ಅಳವಡಿಸ್ಕೊಳ್ಬೇಕು ಅನ್ನೋದು ಗೊತ್ತಾಗೋದೇ ನಮ್ಮ ಹಿರಿಯವರಿಂದಲೇ ಅಂತಲೇ ಹೇಳ್ಬೋದು. ಹಿರಿಯರಿಲ್ಲದ್ರೆ ನಮ್ಮ ಜೀವನನೇ ಕಷ್ಟ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇದ್ರದ್ದು ಒಂದು ನಾನು ಸಪ್ರೇಟ್ ವಿಡಿಯೋಸ್ ಖಂಡಿತವಾಗ್ಲೂ ನಾನು ಮಾಡ್ತೇನೆ. ಇದು ಹೆಲ್ತ್ಗೆ ಎಷ್ಟು ಒಳ್ಳೆಯದು ಹೇಳಿದರೆ ಇದರದ್ದು ಹೆಸರು ನನಗೆ ಮರ್ತೋಯ್ತು ಆಯಿತಾ. ಇನ್ನು ನಾನು ಸಪ್ರೇಟ್ ವಿಡಿಯೋಸ್ ಮಾಡ್ತೇನೆ. ಪುನರ್ಪುಳಿ ಹೇಳ್ತಾರಂತ ಬಹುಶಃ ನನಗೆ ಅಷ್ಟು ಅಮ್ಮ ಏನೋ ಹೇಳಿದರು. ಇದು ನನಗೆ ಮೊದಲೆಲ್ಲ ನಮಗೆ ಅಮ್ಮ ಮಾಡಿಕೊಡ್ತಿದ್ರು, ತುಂಬಾ ಅದು ಹೆಲ್ತಿಗೆ ಒಳ್ಳೆಯದು, ಎಷ್ಟು ಏನೆಲ್ಲ ಅದಕ್ಕೆ ಹೆಲ್ತಿಗೆ ಯಾವ್ಯಾವುದಕ್ಕೆ ಅಂತ ನಾನು ಕೇಳಿಬಿಟ್ಟು ಇನ್ನೊಂದು ಸಪ್ರೇಟ್ ವಿಡಿಯೋ ಮಾಡ್ತೇನೆ ದಯವಿಟ್ಟು. ಹಾಗಾಗಿ ನಾನು ಹೇಳೋದು ಯಾವತ್ತೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಅದಕ್ಕೆ ಆಲ್ ಅಂತ ಒತ್ತು ಬೆಲ್ ಬಟನ್ ಒತ್ತಿ ಅಂತ ಹೇಳುವಂಥದ್ದು. ಯಾಕೆಂದರೆ ನಾನು ಮಾಡಿರ್ತಕ್ಕಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ಸಿಗ್ತದೆ, ಅದರಲ್ಲಿ ಯಾವುದಾದ್ರೂ ಒಂದು ವೀಡಿಯೋಸ್ ನಿಮಗೆ ಉಪಯೋಗ ಆದರೂ ಆಗ್ಬೋದು ಅಂತ. ಇಲ್ಲೂ ಮಡಕೆಗಳನ್ನು ಅಮ್ಮ ನೋಡ್ತಾಯಿದ್ರು. ಇಲ್ಲಿ ಮಡಕೆಗಳು ಒಳ್ಳೆಯದಾಗಿತ್ತು, ಅಂದರೆ ಫಿನಿಶಿಂಗ್ ಎಲ್ಲ ಚಂದ ಬಂದದ್ದು. ಕೆಲವೊಂದು ಕಡೆಯಲ್ಲಿ ಒಳ್ಳೆಯದಿರಲಿಲ್ಲ. ಹಾಗೆ ಅಮ್ಮನಿಗೆ ಏನು ಬೇಕಿತ್ತು ಕೆಲವೊಂದಿಷ್ಟು. ಇಲ್ಲಿ ನೋಡಿ ಪುಟ್ಟ ಪುಟ್ಟ ಆಟದ ಸಾಮಾನು. ಮೊದಲೆಲ್ಲ ಏನು ಮಾಡ್ತಿದ್ರು, ಕೋಳಿಗಳಿಗೆಲ್ಲ ಅನ್ನ ಅಕ್ಕಿ ಎಲ್ಲ ಏನು ಮಾಡ್ತಿದ್ರು, ಹೀಗೆ ಬೀಸ್ತಾ ಇದ್ರಲ್ಲ. ಈಗ ಬೀಸುವ ಪ್ರಶ್ನೆಯೇ ಇಲ್ಲ, ಈಗ ಎಲ್ಲದಕ್ಕೂ ಕೂಡ ಮಣ್ಣಿನ ಪಾತ್ರೆ ಬಂದಿದೆ ನೋಡಿ. ಕೆಂಪು ಮಡಿಕೆಗಳನ್ನು ಡೈರೆಕ್ಟಾಗಿ ನಾವು ಸಾರು ಮಾಡಲೇಬಾರ್ದು ಯಾವತ್ತು. ನಾವು ನಮಗೆ ಕೆಲವರು ಹೇಳ್ತಾರೆ ನಾವು ಸಿಟಿಯಲ್ಲಿದ್ದೇವೆ, ನಮಗೆ ಬೆಂಕಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಬೆಂಕಿ ಮಾಡಲಿಕ್ಕೆ ಅವಕಾಶ ಹೇಗೆ ನಮಗೆ ಸಿಗ್ತದೆ ಹೇಳಿದರೆ, ನಾವು ಒಂದು ಸೈಡಲ್ಲಿ ಒಂದು ಹಳತ್ತು ಪಾತ್ರೆಯಲ್ಲಿ ಅಂದರೂ ತೆಂಗಿನಕಾಯಿದು ಸಿಪ್ಪೆ ಏನಾದರೂ ಬರ್ತದಲ್ಲ, ಅದನ್ನು ಹಾಕಿಬಿಟ್ಟು ನಾವು ಮಡಿಕೆಯನ್ನು ಕ್ಲೋಸ್ ಮಾಡಿಟ್ಟು ಹೊಗೆನ ಹಾಕ್ಬೋದು. ಆಗ ಕೂಡ ನಮಗೆ ಅದೊಂದು ಬಿಸಿ ಮಾಡಿ, ಅಂದರೆ ಕಪ್ಪು ಮಾಡಿ ನಾವು ಸಾಂಬಾರನ್ನ ಮಾಡ್ಬೋದು. ಹಸಿ ಮಡಿಕೆಯಲ್ಲಿ ಮಾಡಿದಾದರೆ ವಾಸ ಅದು ಸಾಂಬಾರ್ದು ಸ್ಮೆಲ್ ಕೂಡ ಬೇರೆ ಬರ್ತದೆ, ಬೇಗನೆ ಕೂಡ ಕಟ್ಟು ಕೂಡ ಆಗ್ತದೆ. ಇಲ್ಲಿ ನೋಡ್ಬೋದು ದೇವರದ್ದು ದೀಪ ಹಾಕಲಿಕ್ಕೆ, ಬೆಳಗಲಿಕ್ಕೆ ಅಥವಾ ಏನಾದರೂ ಮಾಡಲಿಕ್ಕೆ. ನನಗೆ ಏನೇ ಬೇಕಿದ್ದರೂ ಕೂಡ ನಾನು ಹೆಚ್ಚಾಗಿ ಹಸ್ಬೆಂಡಲ್ಲಿ ಹೇಳ್ತೇನೆ, ಹಸ್ಬೆಂಡ್ ನಾಳೆ ನಾಳೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅಮ್ಮನಲ್ಲಿ ಒಂದು ಜಸ್ಟ್ ಹೇಳಿದರೆ ಸಾಕು, ಹೇಳೋದಿಲ್ಲ ಯಾವುದು ಕೂಡ. ಜಸ್ಟ್ ಹೇಳಿದರೆ ಅಮ್ಮನೇ ನನಗೆಲ್ಲ ರೆಡಿ ಮಾಡಿ ಇಡ್ತಾರೆ. ಹಾಗೆ ಅಮ್ಮನ ಮನೆಗೆ ಬಂದಾಗ ಕೊಂಡೋಗುವಂಥದ್ದು. ಇಲ್ಲಿ ಒಣ ಮೀನಿದು ರೇಟ್ ನೀವು ಕೇಳಿದ್ದೀರಾ? ನಾನು ಮಂಗಳೂರಲ್ಲಿ ನಾನು ಕೇಳಿದಾಗ ಹಂಡ್ರೆಡ್ಗೆ ಟ್ವೆಲ್ ಟ್ವೆಲ್ ಕೊಡ್ತೇನೆ ಹೇಳ್ತಾರೆ ಬಂಗುಡೆ, ಅದನ್ನು ಹದಿನೈದಕ್ಕೆ ಕೊಡ್ತೇನೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನಮ್ಮೂರಲ್ಲಿ ನೂರು ರೂಪಾಯಿಗೆ ಇಪ್ಪತ್ತೈದು ಒಣ ಮೀನು ಬಂಗಡೆ, ದೊಡ್ಡ ದೊಡ್ಡದು ಬಂಗಡೆ ಆಯಿತಾ, ಓಪನ್ ಮಾಡಿರ್ತಾರಲ್ಲ ಅದು ಬಂಗಡೆ ಆಯಿತಾ. ಅಮ್ಮ ಹೇಳೋದು ಕಡಿಮೆ ಆಯಿತು, ನಮ್ಮೂರಲ್ಲಿ ಎಲ್ಲ ಹೇಳೋದು ಅದು ಅಂದರೆ ಇಲ್ಲಿ ಅವರಿಗೆ ಅದು ಕಡಿಮೆ ಆಯಿತಾ. ಇಲ್ಲಿ ದೋಣಿಯಲ್ಲಿ ಬಂದಿರತಕ್ಕಂಥವರೆಲ್ಲ ತಂದಿರ್ತಾರೆ ಅಂತ ಹೇಳಿ ನನಗೆ ತುಂಬಾ ಚೀಪ್ ಅಂತ ಅನಿಸಿತು. ಅಲ್ಲಿ ನಾವು ತೆಗೆಯುವಂಥ ತರಕಾರಿ ಇಲ್ಲಿ ತುಂಬ ಚೀಪ್. ಇನ್ನೂ ಕೂಡ ಇಲ್ಲಿ ಅವರವರೇ ಬೆಳೆದಂಥ ತರಕಾರಿಗಳು ಇಲ್ಲಿ ಇಲ್ಲಿ ಸಿಗುವಂಥದ್ದು, ಅದು ತುಂಬಾ ಖುಷಿ ಆಗ್ತದೆ ಮಾತ್ರ. ಇಲ್ಲಿ ನೋಡ್ಬೋದು ಅಮ್ಮನಿಗೆ, ಅಮ್ಮ ಹೇಳಿದರು ನಾನು ಗೆಣಸು ತೆಗೆದುಕೊಳ್ಳಿ ಹೇಳಿದ್ದೆ. ಅಮ್ಮ ಹೇಳಿದ್ದು ಅದು ಒಳ್ಳೆಯದಿಲ್ಲ ಅಂತ ಹೇಳಿದರು. ಪಾಪ ಅವರು ಕಟ್ ಮಾಡಿ ತೋರಿಸೋದಾಯ್ತಾ. ಈ ಅಮ್ಮಂದಿರೆಲ್ಲ ಹಾಗೆ ಅಲ್ಲ. ಇಲ್ಲಿ ನೋಡಿ ಮಾವಿನಕಾಯಿ, ಒಂದು ಹತ್ತು ಮಾವಿನ ಹಣ್ಣು, ಅಂದರೆ ಅವರು ಮನೆಯಲ್ಲಿ ಬೆಳೆದಿರ್ತಕ್ಕಂಥ ನುಗ್ಗೆಕಾಯಿ, ಬೇವಿನ ಅದು ಎಲ್ಲ. ಮೊಟ್ಟೆ ನೋಡಿ ಇಲ್ಲಿ ಮೊಟ್ಟೆ ಕೀಳಿದ್ದಾಯ್ತಾ. ಅಮ್ಮ ಹೇಳಿದ್ರು ಸೆಕೆ ದಿನದಲ್ಲಿ ಹಾಳಾಗ್ತದೆ ಮೊಟ್ಟೆ ಅಂತ ಹೇಳಿದ್ರು. ಅಷ್ಟು ಹನ್ನೆರಡು ರೂಪಾಯಿಗೆ ಆಯಿತಾ, ಮತ್ತು ಲಾಸ್ಟಿಗೆ ಹತ್ತು ರೂಪಾಯಿಗೆ ಕೊಡ್ತೇನೆ ತೆಗೆದುಕೊಳ್ಳಿ ಹೇಳ್ತಾರೆ. ಅಂದರೆ ಈಗ ಒಂದು ಹನ್ನೆರಡು ಗಂಟೆ ಲಾಸ್ಟ್ ಸಂತೆ ಆಗುವಂಥದ್ದು, ಅವರಿಗೆ ಹೋಗಬೇಕಲ್ಲ, ಈ ಸಿಕ್ಕಿದಷ್ಟು ಸಿಗಲಿ ಅಂತ ಹೋಗ್ತಾರೆ. ಅಂದರೆ ಅದನ್ನು ಅವರು ತೆಗೆದುಕೊಳ್ಳೋದಿಲ್ಲ. ಅಂದರೆ ಅವರು ಆ ಒಂದು ಹತ್ತತ್ತು ರೂಪಾಯಲ್ಲಿ ಏನು ಕೋ ಸಿಗ್ತದಲ್ಲ ಆ ಹಣದಿಂದ ಸಾಮಾನು ತೆಗೆದುಕೊಂಡು ಹೋಗುವ ಒಂದು ಆಸೆಯಿಂದ ಬಂದಿರ್ತಾರೆ.
ಇಲ್ಲಿ ನೋಡ್ಬೋದು, ಈ ಹಣ್ಣು ನಿಮಗೆ ಗೊತ್ತಿರ್ಬೋದಾ ಅಂತ ಗೊತ್ತಿಲ್ಲ, ಗೊತ್ತಿರಲಿಕ್ಕಿಲ್ಲ ಅಂತ ಎನಿಸ್ತದೆ. ಇದು ಹಳ್ಳಿಯಲ್ಲಿರುವವರಿಗೆ ಗೊತ್ತಿರ್ತವೆ. ಇದನ್ನು ನಾನು ತೆಗೆದು, ನಾವು ಚಿಕ್ಕ ಇರುವಾಗೆಲ್ಲ ಐವತ್ತು ಪೈಸೆಗೆಲ್ಲ ನಾವು ತೆಗೆದುಕೊಳ್ತಾ ಇದ್ದೆವು. ಶಾಲೆಗೆ ಹೋಗುವಾಗ ತಿಂದ್ಕೊಂಡು ಬರ್ತಾಯಿದ್ರು. ಮುಳ್ಳಹಣ್ಣು ಅಂತ ಹೇಳ್ತಾರೆ. ಇದು ಕಾಡುಗಳಲ್ಲೆಲ್ಲ ಸಿಗುವಂಥದ್ದು. ನಮ್ಮಲ್ಲಿ ಎಲ್ಲ ಸೈಡಿನಲ್ಲೆಲ್ಲ ಪಾಪ ತುಂಬ ಬಡವರಿದ್ದರು. ಅವರೆಲ್ಲ ಐದು ಗಂಟೆಗೆ ಹೋಗಿ ಅಲ್ಲಿ ಹೋಗಿ ಎಲ್ಲ ತೆಗೆದುಕೊಂಡು ಬಂದು, ಒಂದು ಮಕ್ಕಳು ಸ್ಕೂಲ್ ಬಿಡೋದು ಹನ್ನೆರಡು ಗಂಟೆಗೆಲ್ಲ, ಆಗ ಅವರು ಸೇಲ್ ಮಾಡ್ತಾಯಿದ್ರು. ಸ್ಕೂಲಿಗೆ ಬರುವ ಟೈಮಲ್ಲಿ, ಹೋಗುವ ಟೈಮಲ್ಲೆಲ್ಲ ಸೇಲ್ ಮಾಡಿಕೊಂಡು ಆ ಬಂದ ದುಡ್ಡಲ್ಲಿ ಅವರ ಸಂಸಾರವನ್ನು ಸಾಗಿಸ್ತಾಯಿದ್ರು. ಕೆಲವೊಂದಿಷ್ಟೆಲ್ಲ ನೆನಪಾಗ್ತದೆ ಇಲ್ಲಿಗೆ ಬಂದಾಗ. ಹಾಗೆ ಮೆಣಸು ನೋಡಿ, ಅಮ್ಮನಿಗೆ ಬೇಕಾದದ್ದು ಮೆಣಸು ಮೇನಾಗಿ. ಅಂದರೆ ಈಗ ಮಳೆಗಾಲ ಶುರು ಆಗ್ತದಲ್ಲ, ಅಷ್ಟರಲ್ಲಿ ಇವರೆಲ್ಲ ಏನು ಮಾಡ್ತಾರೆ ಅಂದರೆ ಮೆಣಸನ್ನು ಶೇಖರಿಸಿಟ್ಕೊಳ್ತಾರೆ, ಬಿಸಿಲಲ್ಲಿ ಒಣಗಿಸಿ ಇಟ್ಕೊಳ್ತಾರೆ. ಅಂದರೆ ಮಳೆಗಾಲದಲ್ಲಿ ಹೇಗೆ ಬೇಕಾದರೂ ಕಷ್ಟಗಳು ಬರ್ಬೋದು, ಮಳೆ ಬಂದು ಸಾಮಾನು ರೇಟ್ ಜಾಸ್ತಿ ಆಗ್ಬೋದು, ಏನೇ ಬೇಕಾದರೂ ಬರ್ಬೋದು. ಕೆಲವೊಂದಿಷ್ಟು ಸಾಮಾನುಗಳು ಹಳ್ಳಿಗಳಲ್ಲಿ ಏನು ಮಾಡ್ತಾರೆ, ರಾಗಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಎಲ್ಲ ತರಕಾರಿಗಳನ್ನು ಅವರು ಮಳೆಗಾಲ ಹತ್ತತ್ತಿರ ಬರುವಾಗ ಎಲ್ಲ ಕೂಡ ಶೇಖರಿಸಿ ಇಟ್ಕೊಳ್ತಾರೆ. ನಾವೀಗ ಮನೆಗೆ ಬಂದದ್ದು, ಮನೆಗೆ ಬಂದ ತಕ್ಷಣವೇ ಅಮ್ಮ ಏನು ಮಾಡಿದ್ರು, ಬಿಸಿಲಲ್ಲಿ ಮೆಣಸನ್ನು ಒಣಗಿಸಿದರು. ಸೊ ನಾನು ನಿಮಗೆ ಶೇಂಗಾ ಹೇಳಿದೆಲ್ಲ, ಇದು ಹಂಡ್ರೆಡ್ ರುಪೀಸ್ ಆಯಿತಾ. ಅವರು ಒಂದು ಕೂಡ ಹಾಳಿಲ್ಲ, ನೀವು ನೋಡ್ಬೋದು, ಅಷ್ಟು ಒಳ್ಳೆಯದಾಗಿ ನೀಟಾಗಿ ಇದೆ. ಹಾಗೆಯೇ ಗದ್ದೆಯಲ್ಲಿ ಬೆಳೆಸಿ ಅವರು ಕ್ಲೀನಾಗಿ ತೆಗೆದು ಹಾಳಾದದ್ದು ಶೇಂಗಾನ ಸಪ್ರೇಟಾಗಿ ಮಾಡಿಬಿಟ್ಟು ಒಳ್ಳೆಯದನ್ನ ಶೇಂಗಾನ ನೋಡಿಬಿಟ್ಟು ಅದನ್ನು ಹೇಗೆ ಮಾಡ್ತಾರೆ ಹೇಳಿದ್ರಪ್ಪ ಅವರು, ಅದನ್ನು ನಮಗೆ ಒಂದು ವರ್ಷ ಕೂಡ ಬೇಕಾದರೂ ನಾವು ಇಟ್ಕೊಳ್ಬೋದು. ಅದನ್ನು ನಾನು ತೆಗೆದುಕೊಂಡು ಬಂದೆ. ನನಗೆ ಹೆಚ್ಚಿಗೆ ತೆಗೆದರೂ ಕೂಡ ನನಗೆ ಇಲ್ಲಿ ಇಟ್ಕೊಂಡು ಬರಲಿಕ್ಕೆ ಕಷ್ಟ. ಹಾಗೆ ನಾನು ಹಂಡ್ರೆಡ್ ರುಪೀಸನ್ನು ತೆಗೆದೆ. ನನ್ನ ಅಜ್ಜಿ ಮನೆಯಲ್ಲಿದ್ದರು ಬೆ ತುಂಬ ಅಂದರೆ ತುಂಬಾ ಬೆಳೀತಾರೆ ಮಾತ್ರ, ಕೊಡೋದಿಲ್ಲ ಆಯಿತಾ ಮಾತ್ರ. ಎಲ್ಲ ಈಗ ಹಾಗೆ ಎಲ್ಲ ಎಲ್ಲ ರಿಲೇಷನ್ ಎಲ್ಲ ಸಂಬಂಧ ಎಲ್ಲ ಹಾಗೆ ಆಗಿದೆ. ಆಸ್ತಿ ವಿಷಯ ಎಲ್ಲ ಬಂದಾಗೆಲ್ಲ ಬೇರೆ ಬೇರೆ ಆಗ್ತವೆ. ಹಾಗೆ ನೀವು ನೋಡ್ಬೋದು, ಶೇಂಗಾ ತೆಗೆದೆ, ಕೆಲವೊಂದು ಹಣ್ಣುಗಳನ್ನು ತೆಗೆದೆ. ಹಾಗೆ ಅಮ್ಮ ಬೇಗ ಬೇಗ ಹೋಗ್ಬೇಕಂತ ಹೇಳಿದರು, ಯಾಕೆಂದರೆ ಮನೆದ ಮೇಲೆ ಕೆಲಸ ಆಗಬೇಕಲ್ಲ, ಹಾಗೆ ಬಂದರೆ ಕಷ್ಟ ಆಗ್ತದಂತ. ವಾಟ್ರ್ ಮೆಲನ್ ಒಬ್ಬರು ಎಷ್ಟು ಬೊಬ್ಬೆ ಹೊಡಿತಾಯಿದ್ರು ಹೇಳಿದರೆ, ಐವತ್ತು ರೂಪಾಯಿಗೆ ಮೂರು, ಐವತ್ತು ರೂಪಾಯಿ ಮೂರು, ಜೀವ ಪೂರ್ತಿ ನೀರು ಮಾಡ್ಕೊಳ್ಬೋದು ಹೇಳ್ತಾಯಿದ್ರು. ಎಂತೆಂಥ ಬೊಬ್ಬೆ ಹೊಡಿತಾಯಿದ್ರು ಹೇಳಿದರೆ, ಸಂತೆಗೆ ನಮ್ಮ ಮಕ್ಕಳೆಲ್ಲ ಬೊಬ್ಬೆಗೆ ಹೆದರಿದ್ರಂತ, ಅಷ್ಟು ದೊಡ್ಡ ಬೊಬ್ಬೆ ಹೊಡಿತಾಯಿದ್ರು. ಕೆಲವೊಂದು ವರ್ಡ್ಸ್ ಕೂಡ ಮಕ್ಕಳಿಗೆ ಅರ್ಥ ಆಗ್ತಾ ಇರಲಿಲ್ಲ, ಕೇಳ್ತಾಯಿದ್ರು ಏನಮ್ಮ ಅಷ್ಟೊಂದು ಬೊಬ್ಬೆ ಹೊಡಿತಾರಂತ. ಫಸ್ಟ್ ಟೈಮ್ ಮಕ್ಕಳು ಕೂಡ ಫಸ್ಟ್ ಟೈಮ್ ನಾನು ಅಮ್ಮ ಹೇಳಿದರು ಬೇಡ ಮಕ್ಕಳನ್ನು ಕರೆದುಕೊಂಡು ಹೋಗೋದು ಅಂತ ಹೇಳಿದರು. ಇರಲಿ, ಫಸ್ಟ್ ಟೈಮ್ ಅವರಿಗೂ ಕೂಡ ಅನುಭವ ಆಗಲಿ ಅಂತ ಹೇಳಿ ನಾನು ಕರೆದುಕೊಂಡು ಬಂದು ಈ ಥರ ಇದು ಒಂದು ಕ್ಯಾಪ್ ತೆಗೆದೆ, ಒಂದು ನೀರಿನ ಮಡಿಕೆಗೆ ಮುಚ್ಚಲಿಕ್ಕೆ. ಮಡಿಕೆ ಅಮ್ಮ ನನಗೆ ರೆಡಿ ಮಾಡಿ ಇಟ್ಟಿದ್ದಾರೆ ಒಂದು. ಹಾಗೆ ನಾನು ಕೆಲವೊಂದಿಷ್ಟು ಇಲ್ಲಿಂದ ಅಮ್ಮನ ಮನೆಯಿಂದ ತೆಗೆದುಕೊಳ್ತೇನೆ ಹೇಳಿದರೆ, ಈ ಮನೆಗಳೆಲ್ಲ ಕೆಲವೊಂದಿಷ್ಟು ಹಂಚುಗಳೆಲ್ಲ ಬಿದ್ದರೆ ಅದೆಲ್ಲ ಕಟ್ಟಾಗಿ ಹೋಗುವಂಥದ್ದು. ಯಾಕಂದರೆ ನಾನು ಕೆಲವೊಂದಿಷ್ಟು ನೆನಪುಗಳು ನನಗೆ ಗೋಸ್ಕರ ಅಮ್ಮನಿಂದ ನಾನು ತೆಗೆದುಕೊಂಡು ಹೋಗ್ತೇನೆ. ಕೆಲವೊಂದು ಓಲ್ಡ್ ಎಲ್ಲ ತಂದೆ ತಂದಿರ್ತಕ್ಕಂಥದ್ದೆಲ್ಲ. ಇಲ್ಲಿ ಅಮ್ಮ ಸಾರು ಮಾಡಿ ಆಗಿದ್ದಾರೆ ಆಯಿತಾ. ಅಮ್ಮ ನಾನು ಹೇಳಿದ್ದೆ ಸಾರು ಮಾಡುವಾಗ ನನಗೆ ಸ್ವಲ್ಪ ಹೇಳಿ ನೀವು ಯಾವ್ದು ಏನೆಲ್ಲ ಸಾಮಾನು ಹಾಕ್ತೀರಂತ. ಅಮ್ಮ ಸಾರು ಮಾಡಿ ಅಮ್ಮ ಹೇಳೋದು, ಮಗ ನೀವು ಬನ್ನಿ ಬೇಗ ಫೋಟೋಸ್ ತೆಗಿಲಿಕ್ಕೆ ಹೇಳೋದು ಆಯಿತಾ. ಇಲ್ಲಿ ಕೂಡ ಸುಕ್ಕ ಕೂಡ ಮಾಡಿದ್ದಾರೆ. ಅಮ್ಮ ಫೋಟೋಸ್ ತೆಗಿಲಿಕ್ಕೆ ನನಗೆ ಹೇಳೋದು ಆಯಿತಾ. ಅವರು ಕಲ್ಲಲ್ಲಿ ಕಡಿದು ಮಾಡಿದ್ದಾರೆ ಮಾತ್ರ ಸಖತ್ತಾಗಿರ್ತವೆ ಅಂದರೆ ಅವರದ್ದು ಮಾತನಾಡುವಾಗಿಲ್ಲ, ಅವರದ್ದು ರುಚಿ ಅಷ್ಟೊಂದು ಬರ್ತದೆ. ಸೊ ಇದುವೇ ನಮ್ಮದು ಸಂಡೆಯ vlog ಅಂತಲೇ ಹೇಳ್ಬೋದು. ಸಂತೆಯಿಂದ ಬಂದು ಸಾರು ಮಾಡಿದರು, ಹಾಗೆ ಅಮ್ಮ ಸುಕ್ಕನೂ ಕೂಡ ಮಾಡಿದರು. ಹಾಗೆಯೇ ಕೆಲಸಕ್ಕೆ ಕೂಡ ಜನ ಬಂದರು, ಒಬ್ಬರೇ ಬಂದಿದ್ದಾರೆ ಮಾತ್ರ, ನಾಲ್ಕು ಜನ ಬರಬೇಕಾದದ್ದು. ಯಾಕಂದರೆ ಇದು ಕವರೆಲ್ಲ ಹಾಕುವಾಗ ನಾಲ್ಕು ಜನ, ನಾಲ್ಕು ಮೂಲೆಯಲ್ಲಿ ನಾಲ್ಕು ಜನ ಇದ್ದರೆ ಬೇಗನೆ ಹಾಕಲಿಕ್ಕೆ ಆಗ್ತದೆ. ಆದರೆ ಒಬ್ಬರು ಬಂದ ಕಾರಣ ಕಷ್ಟ ಅಂತಲೇ ಹೇಳ್ಬೋದು. ಹಾಗೆಯೇ ಶನಿವಾರ ಮಳೆ ಬಂದ ಕಾರಣ ಅದು ಹಂಚುಗಳೆಲ್ಲ ಒದ್ದೆ ಇದೆ, ಏನು ಮಾಡ್ತಾರೋ ಗೊತ್ತಿಲ್ಲ, ಜಸ್ಟ್ ಟ್ರೈ ಮಾಡ್ತಾ ಇದ್ದಾರೆ. ಇದೇ ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು. ಹಾಕಲಿಕ್ಕೆ ಆಗಲಿಕ್ಕೆ ಆಗೋದಿಲ್ಲ, ಬಟ್ ಸರಿ ಮಾಡ್ತಾ ಇದ್ದಾರೆ ಅಷ್ಟೇ. ನಾನು ಸ್ಯಾಟರ್ಡೆ ರಜೆ ತೆಗೆದುಕೊಂಡು ಬಂದದ್ದು ಕೂಡ ವೇಸ್ಟ್ ಆಯಿತು, ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ನನಗೆ ಇದು ಒಂದು ಅಮ್ಮನ ಮನೆಯದ್ದೇ ಚಿಂತೆ ಆಗ್ತದೆ ನನಗೆ. ಅಲ್ಲಿ ಹೋದರೂ ಕೂಡ ಈ ಮಳೆಗಾಲ ಕಳೆಯೋದ್ರೊಳಗೆ ಮಾತ್ರ ಗಾಳಿ ಮಳೆ ಸಿಡಿಲೆಲ್ಲ ಬರುವಾಗ ಹೇಗಿರ್ತಾರೋ ಅನ್ನೋ ಹಾಗೆ. ಸೊ ಇದೇ ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಅದನ್ನು ಹೇಳೋದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ನಮಸ್ಕಾರ.